ಬಹುತೇಕ ದೇವಾಲಯಗಳಲ್ಲಿ ವರ್ಷದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಜಾತ್ರೋತ್ಸವ ನಡೆಯುತ್ತದೆ. ಆದರೆ ನಾನು ಇಂದು ಹೇಳುತ್ತಿರುವ ಈ ದೇವಾಲಯದಲ್ಲಿ ವರ್ಷದಲ್ಲಿ 7 ಬಾರಿ ಜಾತ್ರೋತ್ಸವ ನಡೆಯುತ್ತದೆ. ಇಲ್ಲಿ ಪ್ರತಿ ಹುಣ್ಣಿಮೆಗೂ ವಿಶೇಷ ಮಹತ್ವವಿದೆ. ಚೈತ್ರ ಮಾಸದ ಹುಣ್ಣಿಮೆ ಹಾಗೂ ಮಾರ್ಗಶಿರ ಮಾಸದ ಹುಣ್ಣಿಮೆಗೆ ವಿಶೇಷ ಮಹತ್ವವಿದ್ದು, ಈ ಎರಡು ಹುಣ್ಣಿಮೆಯ ಸಂದರ್ಭದಲ್ಲಿ ನಡೆಯುವ ಜಾತ್ರೆಯು ಅತ್ಯಂತ ದೊಡ್ಡ ಜಾತ್ರೆಯಾಗಿದೆ ಹಾಗೂ ಅಪಾರ ಪ್ರಸಿದ್ಧವಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಉಳಿದ ಎಲ್ಲ ದೇವಾಲಯಗಳಿಗಿಂತ ವಿಭಿನ್ನವಾಗಿರುವ ಆ ದೇವಾಲಯ ಯಾವುದು ಎಂದು ಅದರ ಇತಿಹಾಸ, ಪರಂಪರೆ ಹಾಗೂ ಅದರ ಮಹಿಮೆಯ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೋಡೋಣ. ಈ ಒಂದು ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಇದು ನಂಬಿಕೆ, ಪದ್ಧತಿ ಹಾಗೂ ಭಕ್ತಿಯ ಶೈಲಿಯಲ್ಲಿ ಇತರ ದೇವಾಲಯಗಳಿಗಿಂತ ವಿಭಿನ್ನವಾಗಿದೆ. ವರ್ಷದಲ್ಲಿ 7 ಬಾರಿ ಜಾತ್ರೆ ನಡೆಯುತ್ತದೆ ಎಂದು ಹೇಳಿದ ತಕ್ಷಣ ನಿಮಗೆಲ್ಲರಿಗೂ ನಾನು ಯಾವ ದೇವಾಲಯದ ಬಗ್ಗೆ ಹೇಳುತ್ತಿರುವೆನು ಎಂದು ತಿಳಿದಿರಬಹುದು. ಹೌದು ಸ್ನೇಹಿತರೆ, ನಾನು ಹೇಳುತ್ತಿರುವುದು ಕರ್ನಾಟಕದ ಶಕ್ತಿ ಪೀಠಗಳಲ್ಲಿ ಒಂದಾಗಿರುವ ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಸವದತ್ತಿ ರೇಣುಕಾ ಎಲ್ಲಮ್ಮ ದೇವಿಯ ದೇವಾಲಯವೂ ಒಂದು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಎಲ್ಲಮ್ಮ ಗುಡ್ಡದ ಮೇಲೆ ನೆಲೆಸಿರುವ ಈ ಪವಿತ್ರ ಕ್ಷೇತ್ರವು ನಂಬಿಕೆ, ಭಕ್ತಿ ಹಾಗೂ ಅದ್ಭುತ ಮಹಿಮೆಗಳ ಸಂಕೇತವಾಗಿದೆ. ಈ ದೇವಾಲಯದಲ್ಲಿ ಪ್ರತಿಯೊಂದು ಹುಣ್ಣಿಮೆಗೂ ವಿಶೇಷ ಮಹತ್ವವಿದೆ. ಅದರಲ್ಲಿ ಚೈತ್ರ ಹಾಗೂ ಮಾರ್ಗಶಿರ ಮಾಸದ ಹುಣ್ಣಿಮೆಯು ಅಪಾರ ಮಹಿಮೆಯುಳ್ಳದ್ದು. ಈ ಮಾಸದಲ್ಲಿ ಇಲ್ಲಿ ವಿಶೇಷ ಪೂಜೆ ನಡೆಸಲಾಗುತ್ತದೆ ಹಾಗೂ ದೊಡ್ಡ ಜಾತ್ರೆಯನ್ನು ನಡೆಸಲಾಗುತ್ತದೆ. ಚೈತ್ರ, ವೈಶಾಖ, ಆಷಾಢ, ಭಾದ್ರಪದ, ಕಾರ್ತಿಕ, ಮಾರ್ಗಶಿರ ಹಾಗೂ ಮಾಘ ಮಾಸದಲ್ಲಿ ಇಲ್ಲಿ ವಿಶೇಷವಾಗಿ ಪೂಜೆಯನ್ನು ನಡೆಸಲಾಗುತ್ತದೆ. ಇದೇ ಕಾರಣದಿಂದ ಇಲ್ಲಿ 7 ಬಾರಿ ಜಾತ್ರೆ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಚೈತ್ರ ಹುಣ್ಣಿಮೆಯ ಜಾತ್ರೆಯು ಅತಿ ದೊಡ್ಡ ಹಾಗೂ ಪ್ರಮುಖ ಜಾತ್ರೆ ಎಂದೆನಿಸಿಕೊಳ್ಳುತ್ತದೆ. ಲಕ್ಷಾಂತರ ಭಕ್ತರ ಆಗಮನ, ಪಾದಯಾತ್ರೆ, ಉಡಿಸೇವೆ, ಎಲ್ಲಾ ಹರಕೆಗಳ ಮಹಾಪೂರವನ್ನು ಈ ಸಮಯದಲ್ಲಿ ಕಾಣಬಹುದು. ವೈಶಾಖ ಹುಣ್ಣಿಮೆಯಲ್ಲಿ ಸಂತಾನ ಭಾಗ್ಯ ಹಾಗೂ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥನೆ. ಈ ಸಮಯದಲ್ಲಿ ಅತ್ಯಂತ ಹೆಚ್ಚಿನದಾಗಿ ಮಹಿಳಾ ಭಕ್ತರು ಭಾಗವಹಿಸುತ್ತಾರೆ. ಆಷಾಢ ಹುಣ್ಣಿಮೆ ಜಾತ್ರೆಯಲ್ಲಿ ಮಳೆ, ಬೆಳೆ ಹಾಗೂ ಗ್ರಾಮದ ಸಮೃದ್ಧಿಗಾಗಿ ಪೂಜೆ ನಡೆಸಲಾಗುತ್ತದೆ. ಭಾದ್ರಪದ ಹುಣ್ಣಿಮೆ ಜಾತ್ರೆಯು ಕುಟುಂಬ ಕಲ್ಯಾಣ ಹಾಗೂ ಐಶ್ವರ್ಯ ಪ್ರಾಪ್ತಿಗಾಗಿ ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ಉಡಿ ಸೇವೆಗೆ ಅತ್ಯಂತ ಮಹತ್ವವಿದೆ. ಕಾರ್ತಿಕ ಹುಣ್ಣಿಮೆಯ ಸಂದರ್ಭದಲ್ಲಿ ಇಲ್ಲಿ ದೀಪೋತ್ಸವ ನಡೆಸಲಾಗುತ್ತದೆ. ಲಕ್ಷಾಂತರ ದೀಪಗಳಿಂದ ಎಲ್ಲಮ್ಮ ದೇವಿ ಗುಡ್ಡವು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುತ್ತದೆ. ಮಾರ್ಗಶಿರ ಹುಣ್ಣಿಮೆ ಜಾತ್ರೆಯು ಚೈತ್ರ ಮಾಸದ ಎರಡನೆಯದಾಗಿ ಅತ್ಯಂತ ದೊಡ್ಡ ಜಾತ್ರೆ ಎಂದು ಕರೆಯಿಸಿಕೊಳ್ಳುತ್ತದೆ. ಮಾಘ ಹುಣ್ಣಿಮೆ ಜಾತ್ರೆಯು ಏಳನೆಯ ಜಾತ್ರೆ ಎಂದು ಕರೆಯಿಸಿಕೊಳ್ಳುತ್ತದೆ. ವ್ರತ, ನೇಮ ಹಾಗೂ ಸರಳ ಆರಾಧನೆಯನ್ನು ನಡೆಸಲಾಗುತ್ತದೆ. ಎಲ್ಲಮ್ಮ ಗುಡ್ಡದ ಮೇಲಿರುವ ಈ ಪವಿತ್ರ ಸನ್ನಿಧಿಯು ಶಾಂತಿ, ಭಕ್ತಿ ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಒಟ್ಟಿಗೆ ನೀಡುತ್ತದೆ. ಇಲ್ಲಿ ಪಾದಯಾತ್ರೆಗೆ ವಿಶೇಷ ಮಹತ್ವವಿದೆ. ಭಕ್ತರು ದೂರದ ಊರಿನಿಂದ ಕಾಲ್ನಡಿಗೆಯಲ್ಲಿ ಇಲ್ಲಿಗೆ ಪಾದಯಾತ್ರೆ ನಡೆಸುತ್ತಾರೆ. ಪಾದಯಾತ್ರೆಯ ಮೂಲಕ ಬರುವುದು ಇಲ್ಲಿನ ವಿಶೇಷ ಪದ್ಧತಿ. ಜಾನಪದ ಹಾಡುಗಳ ಮೂಲಕ ದೇವಿಯನ್ನು ಸ್ತುತಿಸಲಾಗುತ್ತದೆ. ಉಧೋ ಉಧೋ ಎನ್ನುವುದು ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಸನ್ನಿಧಿಯಲ್ಲಿ ಕೇಳಿಸುವ ಅತ್ಯಂತ ಜನಪ್ರಿಯವಾದ ಭಕ್ತಿ ಘೋಷಣೆಯಾಗಿದೆ. ಉಧೋ ಉಧೋ ಎಂದರೆ ದೇವಿಯನ್ನು ಸ್ತುತಿಸುವುದು. ಹೇಗೆ ಎಂದರೆ, ಅಮ್ಮ ನೀನು ಉದಯಿಸಿ ನಿನ್ನ ಶಕ್ತಿಯನ್ನು ಪ್ರದರ್ಶಿಸು, ನಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡು ಎಂದು. ಈ ರೀತಿಯಲ್ಲಿ ಜಾತ್ರೆ, ಪಾದಯಾತ್ರೆ ಹಾಗೂ ಹರಕೆ ಸೇವೆಗಳಲ್ಲಿ ಭಕ್ತರು ದೇವಿಯ ಶಕ್ತಿಯನ್ನು ಸಂಕೇತಿಸುವ ಸಲುವಾಗಿ ಉಧೋ ಉಧೋ ಎಂದು ದೇವಿಯನ್ನು ಜಾಗೃತಗೊಳಿಸುತ್ತಾರೆ. ಇದು ಭಕ್ತರು ಹಾಗೂ ದೇವಿಯ ನಡುವಿನ ನೇರ ಸಂವಾದದಂತೆ ಕಾಣಿಸುತ್ತದೆ. ಸವದತ್ತಿ ಕ್ಷೇತ್ರದಲ್ಲಿ ಭಂಡಾರ ಅಂದರೆ ಅರಶಿನ ಹಾಗೂ ಕುಂಕುಮಕ್ಕೆ ವಿಶೇಷ ಮಹತ್ವವಿದೆ. ಅರಶಿನ ಹಾಗೂ ಕುಂಕುಮವು ಮುತ್ತೈದೆತನವನ್ನು ಸೂಚಿಸುತ್ತದೆ. ನೈವೇದ್ಯ ಹಾಗೂ ಹರಕೆ ಪದ್ಧತಿಯಾಗಿ ನಿಂಬೆಕಾಯಿ, ಅರಶಿನ, ಕುಂಕುಮ, ಬಳೆ, ಸೀರೆ, ಬಾಳೆಹಣ್ಣು, ಮುಡಿ ಸಮರ್ಪಣೆ ಇವೆಲ್ಲವುಗಳು ಎಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಕಾಣಿಸುವ ಹರಕೆ ಸಂಸ್ಕೃತಿಯಾಗಿದೆ. ಎಲ್ಲಮ್ಮ ದೇವಾಲಯದ ಸುತ್ತಲೂ ಅಲ್ಲಿನ ಜನಪದ ಶೈಲಿಯ ಜನಪದ ಗೀತೆಗಳು, ಡೊಳ್ಳು ಕುಣಿತ, ಜಾನಪದ ವಾದ್ಯಗಳು ಇವೆಲ್ಲವುಗಳು ಉತ್ತರ ಕರ್ನಾಟಕದ ಗ್ರಾಮೀಣ ಸಂಸ್ಕೃತಿಯ ಜೀವಂತ ರೂಪವಾಗಿದೆ. ಈ ದೇವಾಲಯಕ್ಕೆ ಉತ್ತರ ಕರ್ನಾಟಕ ಮಾತ್ರವಲ್ಲದೆ ಕರ್ನಾಟಕದ ಎಲ್ಲಾ ಭಾಗಗಳಿಂದಲೂ ಇತರ ರಾಜ್ಯಗಳಾದಂತಹ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಈ ರೀತಿಯ ರಾಜ್ಯಗಳಿಂದಲೂ ಭಕ್ತಾಭಿಮಾನಿಗಳು ಬರುತ್ತಾರೆ. ಕರ್ನಾಟಕದ ಇತರ ದೇವಾಲಯಗಳಲ್ಲಿ ಕಾಣಿಸಿದಂತಹ ವೈಶಿಷ್ಟ್ಯವನ್ನು ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಸನ್ನಿಧಿಯಲ್ಲಿ ಕಾಣಬಹುದು. ಹೇಗೆ ಎಂದರೆ, ದಕ್ಷಿಣ ಕರ್ನಾಟಕದ ದೇವಾಲಯದಲ್ಲಿ ಕಾಣಿಸದಂತಹ ಭಕ್ತಿ, ಸಂಸ್ಕೃತಿ ಹಾಗೂ ನಂಬಿಕೆಯ ದರ್ಶನವನ್ನು ಈ ದೇವಾಲಯದಲ್ಲಿ ಕಾಣಬಹುದು. ಈ ದೇವಾಲಯದಲ್ಲಿ ಜೋಗತಿಯರಿಗೆ ವಿಶೇಷ ಸ್ಥಾನಮಾನವಿದೆ. ಜೋಗತಿ ಎಂದರೆ ದೇವಿಗೆ ಅರ್ಪಿತವಾದ ಸ್ತ್ರೀ ಎಂದು. ಜೋಗತಿಗಳು ಎಲ್ಲಮ್ಮ ದೇವಿಯ ಹಾಡು, ಸ್ತೋತ್ರ, ಭಜನೆ, ಜೋಗತಿ ನೃತ್ಯ ಹಾಗೂ ದೇವಿಯ ಕಥೆ ಹಾಗೂ ಮಹಿಮೆಯನ್ನು ವಿವರಿಸುತ್ತಾರೆ. ಭಕ್ತರಿಗೆ ಆಶೀರ್ವಾದ ಹಾಗೂ ದೇವಿಯ ಸಂದೇಶವನ್ನು ನೀಡುತ್ತಾರೆ. ಕೆಂಪು ಅಥವಾ ಕೇಸರಿ ಸೀರೆ, ತಲೆಗೆ ಅರಶಿನ ಕುಂಕುಮ, ಕಾಲಿಗೆ ಗುಂಗುರು ಹಾಗೂ ಕೈಗೆ ಬಳೆ. ಕೆಲ ಜೋಗತಿಗಳು ಕೈಯಲ್ಲಿ ಚಂಬು ಅಂದರೆ ಸಣ್ಣ ದೀಪಗಳನ್ನು ಇಟ್ಟುಕೊಂಡಿರುತ್ತಾರೆ. ಇವೆಲ್ಲವುಗಳು ಎಲ್ಲಮ್ಮ ದೇವಿಯ ಶಕ್ತಿಯನ್ನು ಸೂಚಿಸುವ ಗುರುತುಗಳು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಜೋಗತಿಗಳು ಜನಪದ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಉಳಿಸಿಕೊಳ್ಳುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಾರೆ. ಸ್ನೇಹಿತರೆ, ಎಷ್ಟೋ ಜನ ನೇರವಾಗಿ ಎಲ್ಲಮ್ಮ ದೇವಿ ದೇವಾಲಯಕ್ಕೆ ಅಂದರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗುತ್ತಾರೆ. ಆದರೆ ಆ ರೀತಿ ನಡೆಸುವುದು ತಪ್ಪು ಎಂದು ಹೇಳಲಾಗುತ್ತದೆ. ಎಲ್ಲಮ್ಮ ದೇವಿ ದರ್ಶನಕ್ಕೆ ಹೋಗುವ ಮುಂಚೆ ಸತ್ಯವತಿ ದೇವಿಯ ದರ್ಶನವನ್ನು ಪಡೆಯಬೇಕು, ಆ ನಂತರ ಎಲ್ಲಮ್ಮ ದೇವಿಯ ದರ್ಶನವನ್ನು ಪಡೆಯಬೇಕು ಎಂಬ ರೂಢಿ ಇದೆ. ಎಲ್ಲಮ್ಮ ದೇವಿಯ ದರ್ಶನವನ್ನು ಪಡೆಯುವ ಮುನ್ನ ಈಕೆಯ ಅತ್ತೆಯಾದಂತಹ ಸತ್ಯವತಿ ದೇವಿಯ ದರ್ಶನವನ್ನು ಪಡೆಯಬೇಕು. ಈ ದೇವಾಲಯವನ್ನು ರೂಢಿ ನಾಮದಲ್ಲಿ ಸತ್ಯಮ್ಮ ದೇವಸ್ಥಾನ ಅಥವಾ ಸತ್ಯವ್ವ ದೇವಸ್ಥಾನ ಎಂದು ಹೇಳಲಾಗುತ್ತದೆ. ಸತ್ಯವತಿ ಯಾರು ಎಂದರೆ ರೇಣುಕಾ ದೇವಿಯ ಅತ್ತೆ, ಅಂದರೆ ಪತಿಯಾದಂತಹ ಜಮದಗ್ನಿಯ ತಾಯಿ. ರೇಣುಕಾ ದೇವಿಯನ್ನು ಸೊಸೆಯಂತೆ ಕಾಣದೆ ತನ್ನ ಮಗಳಂತೆ ಕಾಣುತ್ತಾಳೆ. ಹಾಗೆಯೇ ಸತ್ಯವತಿ ದೇವಾಲಯದಲ್ಲಿ ಒಂದು ವಿಶೇಷವಾದ ಬಾವಿ ಇದೆ. ಈ ಬಾವಿಯನ್ನು ಜೋಗುಳ ಬಾವಿ ಎಂದು ಕರೆಯಲಾಗುತ್ತದೆ. ಈ ಜೋಗುಳ ಬಾವಿಯು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಸತ್ಯವತಿ ದೇವಾಲಯಕ್ಕೆ ಹಾಗೂ ಎಲ್ಲಮ್ಮ ದೇವಿ ದೇವಾಲಯಕ್ಕೆ ಹೋಗುವ ಮುಂಚೆ ಈ ಜೋಗುಳ ಬಾವಿಯ ನೀರನ್ನು ಪ್ರೋಕ್ಷಿಸಿಕೊಳ್ಳುವುದು ಮುಖ್ಯ. ಈ ಜೋಗುಳ ಬಾವಿಯು ಸಹ ಎಲ್ಲಮ್ಮ ದೇವಿಯ ಕಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಎಲ್ಲಮ್ಮ ದೇವಿಯ ಕುರಿತಾದ ಕಥೆ ಏನು ಎಂದು ಸಹ ಇದೇ ವಿಡಿಯೋದಲ್ಲಿ ಹೇಳುವೆನು. ಆದ್ದರಿಂದ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಜೋಗುಳ ಬಾವಿ ಎನ್ನುವುದು ಪವಿತ್ರ ನೀರಿನ ಬಾವಿಯಾಗಿದೆ. ಇದರ ನೀರನ್ನು ಮೈಮೇಲೆ ಪ್ರೋಕ್ಷಿಸಿಕೊಂಡರೆ ಮೈಯಲ್ಲಿನ ಚರ್ಮದ ವ್ಯಾಧಿಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಪುರಾಣದ ಪ್ರಕಾರ ಎಲ್ಲಮ್ಮ ದೇವಿಗೆ ಚರ್ಮ ವ್ಯಾಧಿ ಬಂದ ಸಂದರ್ಭದಲ್ಲಿಯೂ ಇದೇ ಬಾವಿಯ ನೀರನ್ನು ಪ್ರೋಕ್ಷಿಸಿಕೊಂಡಾಗ ಆಕೆಯ ಚರ್ಮ ವ್ಯಾಧಿ ಸಂಪೂರ್ಣವಾಗಿ ದೂರವಾಗುತ್ತದೆ. ಸವದತ್ತಿ ಎಲ್ಲಮ್ಮನನ್ನು ಏಳು ಕೊಳ್ಳದ ಎಲ್ಲಮ್ಮ ಎಂದು ಕರೆಯಲಾಗುತ್ತದೆ. ಹೀಗೆ ಏಕೆ ಕರೆಯಲಾಗುತ್ತದೆ ಎಂದರೆ, ಸವದತ್ತಿ ಎಲ್ಲಮ್ಮ ದೇವಾಲಯದಲ್ಲಿ 7 ಪ್ರಸಿದ್ಧ ಕೊಳಗಳಿವೆ. ಅವುಗಳನ್ನು ಸಪ್ತ ಕೊಳಗಳು ಎಂದು ಕರೆಯಲಾಗುತ್ತದೆ. ಸಪ್ತ ಕೊಳಗಳ ಹೆಸರು ಇಂತಿವೆ: ಅರಶಿನ ಕೊಳ, ಕುಂಕುಮ ಕೊಳ, ಎಣ್ಣೆ ಕೊಳ, ನಾಲ್ಕನೇ ಕೊಳ ಸಂಗಪ್ಪನ ಕೊಳ, ಐದನೆಯ ಕೊಳ ಸಿದ್ದನ ಕೊಳ, ಆರನೆಯ ಕೊಳ ಗೋಗಿ ಕೊಳ ಹಾಗೂ ಏಳನೆಯ ಕೊಳ ಎಂದು ಜೋಗುಳ ಬಾವಿ ಎಂದು ಹೇಳಲಾಗುತ್ತದೆ. ಪ್ರತಿ ಕೊಳದಲ್ಲಿಯೂ ವಿಶೇಷ ಪೂಜೆ, ಅಲಂಕಾರ ಹಾಗೂ ಹಬ್ಬಗಳನ್ನು ಆಚರಣೆ ಮಾಡಲಾಗುತ್ತದೆ. ಈ ಕೊಳಗಳು ಸಹ ಎಲ್ಲಮ್ಮ ದೇವಿಗೆ ಚರ್ಮವ್ಯಾಧಿ ಆವರಿಸಿದ ಸಂದರ್ಭದಲ್ಲಿ ನೆರವಾಗುತ್ತವೆ. ರೇಣುಕಾ ಎಲ್ಲಮ್ಮ ದೇವಿಗೆ ಚರ್ಮ ವ್ಯಾಧಿ ಹೇಗೆ ಆವರಿಸಿತು, ಅದಕ್ಕೆ ಕಾರಣ ಏನು ಎಂಬುದರ ಕಥೆಯನ್ನು ತಿಳಿಯೋಣ. ಸವದತ್ತಿ ಎಲ್ಲಮ್ಮ ದೇವಿಯ ದರ್ಶನವನ್ನು ಪಡೆಯುವ ಮುನ್ನ ದೇವಿಯ ಐದನೆಯ ಮಗನಾದಂತಹ ಪರಶುರಾಮನ ದರ್ಶನವನ್ನು ಪಡೆದುಕೊಳ್ಳಬೇಕು. ಪರಶುರಾಮ ದಶಾವತಾರದಲ್ಲಿಯೂ ಪರಶುರಾಮನ ಅವತಾರವನ್ನು ಕಾಣಬಹುದು. ಈ ದೇವಾಲಯದಲ್ಲಿ ಪಡ್ಡಲಿಗೆ ತುಂಬುವ ಕ್ರಮವಿದೆ. ಪಡ್ಡಲಿಗೆ ತುಂಬಿಸುವುದು ಎಂದರೆ ಎಲ್ಲಮ್ಮನ ವಿಗ್ರಹದ ಎದುರಿಗೆ ಇರುವ ಬಿದಿರಿನ ಬುಟ್ಟಿಯಲ್ಲಿ ಭಕ್ತರು ತಾವು ತಂದಂತಹ ದವಸ ಧಾನ್ಯಗಳು, ಹೋಳಿಗೆ, ತಿನಿಸುಗಳು, ಹಣ್ಣು ಹಂಪಲು, ಹೂವು, ಅವರು ಮಾಡಿದ ಕಡುಬು, ಹೋಳಿಗೆ ಅವುಗಳನ್ನೆಲ್ಲ ಸೇರಿಸಿ ಪಡ್ಡಲಿಗೆ ತುಂಬುವ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಈ ಪಡ್ಡಲಿಗೆ ತುಂಬುವ ಕಾರ್ಯಕ್ರಮವನ್ನು ಯಾರಿಗೆ ಮಾಡುತ್ತಾರೆ ಎಂದರೆ ಇಲ್ಲಿ ಇರುವ ಜೋಗಮ್ಮ ಅಥವಾ ಜೋಗತಿಗಳಿಗೆ. ಸ್ನೇಹಿತರೆ, ನಾವು ಯಾವುದೇ ದೇವಾಲಯಕ್ಕೆ ಭೇಟಿ ನೀಡುವ ಮುಂಚೆ ಆ ದೇವಾಲಯದ ಸ್ಥಳದ ಮಹಿಮೆ, ದೇವಿಯ ಪುರಾಣದ ಕಥೆ ಇವೆಲ್ಲವುಗಳನ್ನು ತಿಳಿದುಕೊಂಡಿರಬೇಕು. ಆ ಪ್ರದೇಶದ ಪ್ರತಿಯೊಂದು ವಿಷಯವು ಹೇಗೆ ಮಹತ್ವದ್ದು ಎಂಬುದು ತಿಳಿದುಕೊಂಡಿರಬೇಕು. ಇಲ್ಲಿನ 7 ಕುಂಡಗಳು ಏಕೆ ಪ್ರಸಿದ್ಧ, ಸತ್ಯವತಿ ದೇವಾಲಯ ಏಕೆ ಪ್ರಸಿದ್ಧ, ಜೋಗುಳ ಬಾವಿ ಏಕೆ ಪ್ರಸಿದ್ಧ, ಎಲ್ಲಮ್ಮನಿಗೆ 5 ಜನ ಪುತ್ರರು ಇದ್ದರೂ ಸಹ ಪರಶುರಾಮನನ್ನು ಮಾತ್ರ ಏಕೆ ಹೆಚ್ಚಿನದಾಗಿ ಪೂಜಿಸಲಾಗುತ್ತದೆ, ಎಲ್ಲವನ್ನು ತಿಳಿದುಕೊಳ್ಳುವುದು ಬಹುಮುಖ್ಯವಾದದ್ದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಪುರಾಣದ ಕಥೆಯನ್ನು ತಿಳಿದುಕೊಳ್ಳೋಣ. ಪುರಾಣದ ಪ್ರಕಾರ ಎಲ್ಲಮ್ಮ ದೇವಿಯು ಸಪ್ತ ಋಷಿಗಳಲ್ಲಿ ಒಂದಾದ ಜಮದಗ್ನಿಯ ಪತ್ನಿ. ಜಮದಗ್ನಿಗೆ ಅತ್ಯಂತ ಹೆಚ್ಚಿನ ಕೋಪವಿರುತ್ತದೆ. ರೇಣುಕಾದೇವಿ ಜಮದಗ್ನಿಯನ್ನು ವಿವಾಹವಾದ ನಂತರ ಋಷಿ ಪತ್ನಿಯಾಗಿ ಪೂಜಾ ವಿಧಿಯನ್ನು ಆಚರಿಸುವುದು ಅವಳ ಕರ್ತವ್ಯವಾಗಿರುತ್ತದೆ. ಪ್ರತಿನಿತ್ಯ ಆಕೆಯು ಮಲಪ್ರಭಾ ನದಿಯ ತೀರಕ್ಕೆ ಹೋಗಿ ಮರಳಿನಿಂದ ಮಡಿಕೆಯನ್ನು ಮಾಡಿಕೊಂಡು ನೀರನ್ನು ತರಬೇಕಾಗಿರುತ್ತದೆ. ಆ ಸಂದರ್ಭದಲ್ಲಿ ಅವಳಿಗೆ ಸಹಾಯವಾಗಲಿಕ್ಕೆ ಒಂದು ಹಾವು ಬರುತ್ತಿರುತ್ತದೆ. ಹೀಗೆ ಪ್ರತಿನಿತ್ಯವೂ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ದಿನ ಆಕೆಯು ನೀರನ್ನು ತರುತ್ತಿರುವ ವೇಳೆಯಲ್ಲಿ ಗಂಧರ್ವ ದಂಪತಿಗಳು ಜಲಕ್ರೀಡೆಯಾಡುತ್ತಿರುವುದನ್ನು ನೋಡಿ ಅವರ ಸ್ಥಿತಿಯಲ್ಲಿ ಎಲ್ಲಮ್ಮ ತನ್ನ ಪತಿಯಾದಂತಹ ಜಮದಗ್ನಿಯನ್ನು ಊಹಿಸಿಕೊಳ್ಳುತ್ತಾಳೆ. ಹೀಗೆ ಆಗುವಾಗ ಅವಳ ಮನಸ್ಸು ಚಂಚಲವಾಗುತ್ತದೆ. ಆ ದಿನ ಮರಳಿನಿಂದ ಮಡಿಕೆಯನ್ನು ಮಾಡಬೇಕು ಎಂದು ಎಷ್ಟೇ ಪ್ರಯತ್ನ ಮಾಡಿದರೂ ಮಡಿಕೆಯನ್ನು ಮಾಡಲು ಆಗುವುದಿಲ್ಲ. ಹಾಗೆಯೇ ಹಾವು ಸಹ ಆ ದಿನ ಬರುವುದೂ ಇಲ್ಲ. ಹೀಗೆ ಪೂಜೆಗೆ ನೀರನ್ನು ತರದೆ ಬರಿಗೈಯಿಂದ ಬಂದಾಗ ಜಮದಗ್ನಿ ಋಷಿಯು ತನ್ನ ದಿವ್ಯ ದೃಷ್ಟಿಯಿಂದ ನಡೆದ ಸಂಗತಿಯನ್ನು ತಿಳಿದುಕೊಳ್ಳುತ್ತಾನೆ. ರೇಣುಕ ತನ್ನ ಮನಸ್ಸು ಚಂಚಲವಾಯಿತು ಎಂದು ಹೇಳಿದಾಗ ಇದನ್ನು ಕೇಳಿದ ಜಮದಗ್ನಿಯು ಕೋಪಗೊಂಡು ತನ್ನ ಪತ್ನಿಯಾದಂತಹ ರೇಣುಕಾಗೆ ನಿನಗೆ ಚರ್ಮವ್ಯಾಧಿ ಬರಲಿ ಎಂದು ಶಾಪವನ್ನು ಕೊಡುತ್ತಾರೆ. ಚರ್ಮವ್ಯಾಧಿ ಬಂದ ಸಂದರ್ಭದಲ್ಲಿ ಆಕೆಯು ಆ ಆಶ್ರಮದಿಂದ ಹೊರಗೆ ಬರುತ್ತಾಳೆ. ಚರ್ಮವ್ಯಾಧಿ ಬಂದು ಹೊರಗೆ ಸುತ್ತಮುತ್ತ ಸುತ್ತಾಡುತ್ತಿರುವ ಸಂದರ್ಭದಲ್ಲಿ ಅವರಿಗೆ ಜೋಗಿನಾಥ ಹಾಗೂ ಏಕನಾಥ ಎಂಬುವ ಇಬ್ಬರು ಸಿದ್ಧಿ ಪುರುಷರು ಸಿಗುತ್ತಾರೆ. ಅವರು ಇಲ್ಲಿನ 7 ಕೊಳಗಳನ್ನು ತೋರಿಸಿ ಅಲ್ಲಿ ಅವಳಿಗೆ ಸ್ನಾನವನ್ನು ಮಾಡಲು ಹೇಳುತ್ತಾರೆ. ಜೋಗುಳ ಬಾವಿಯಲ್ಲಿ ಸ್ನಾನ ಮಾಡಿದಾಗ ಅವರಿಗೆ ಬಂದಂತಹ ಚರ್ಮವ್ಯಾಧಿಯು ಸಂಪೂರ್ಣವಾಗಿ ಗುಣಮುಖವಾಗುತ್ತದೆ. ಚರ್ಮ ರೋಗ ವಾಸಿಯಾದ ನಂತರ ಮತ್ತೆ ಅವರು ಆಶ್ರಮಕ್ಕೆ ಹಿಂದಿರುಗಿದ ಸಂದರ್ಭದಲ್ಲಿ ಮತ್ತೆ ರೇಣುಕಾದೇವಿ ಆಶ್ರಮಕ್ಕೆ ಬಂದಿರುವುದನ್ನು ಕಂಡು ಜಮದಗ್ನಿಗೆ ಕೋಪವು ಬಂದು ತನ್ನ 4 ಜನ ಮಕ್ಕಳನ್ನು ಕರೆಯಿಸಿ ತಾಯಿಯ ಶಿರಚ್ಛೇದನ ಮಾಡಲು ಹೇಳುತ್ತಾರೆ. ತಾಯಿಯ ತಲೆಯನ್ನು ಛೇದಿಸಲು ಆ 4 ಪುತ್ರರು ನಿರಾಕರಿಸುತ್ತಾರೆ. ಈ 4 ಜನರು ತಾಯಿಯ ತಲೆಯನ್ನು ಛೇದಿಸಲು ಒಪ್ಪದಿದ್ದಾಗ ಅವರನ್ನು ಸುಟ್ಟು ಭಸ್ಮ ಮಾಡುತ್ತಾರೆ. ಕೊನೆಯದಾಗಿ ಜಮದಗ್ನಿಯು ತನ್ನ 5ನೆಯ ಪುತ್ರನಾದ ಪರಶುರಾಮನನ್ನು ಕರೆದು ತಾಯಿಯ ಶಿರಚ್ಛೇದನವನ್ನು ಮಾಡಲು ಹೇಳುತ್ತಾನೆ. ಪರಶುರಾಮನು ಹಿಂದೆ ಮುಂದೆ ಯೋಚಿಸದೆ ತಾಯಿಯ ಶಿರಚ್ಛೇದನ ಮಾಡುತ್ತಾನೆ. ಏಕೆಂದರೆ ಅವನ ಮನಸ್ಸಿನಲ್ಲಿ ಇರುವುದು ಪಿತೃವಾಕ್ಯವನ್ನು ಪಾಲಿಸಬೇಕು ಎಂದು. ಹಾಗೆಯೇ ಶಿರಚ್ಛೇದನ ಮಾಡಿದ ನಂತರ ಅವನಲ್ಲಿ ಒಂದು ಪಾಪ ಪ್ರಜ್ಞೆ ಕಾಡುತ್ತದೆ, ತನ್ನ ತಾಯಿಯನ್ನು ನಾನು ಕೊಂದೆನಲ್ಲ ಎಂದು. ಆಗ ನಂತರ ತಂದೆಯಾದಂತಹ ಜಮದಗ್ನಿಯ ಬಳಿ ನೀವು ಹೇಳಿದ ಹಾಗೆ ಮಾಡಿದ್ದಕ್ಕಾಗಿ, ನಿಮ್ಮ ವಾಕ್ಯವನ್ನು ಪಾಲಿಸಿದ್ದಕ್ಕಾಗಿ ನನಗೆ 3 ವರವನ್ನು ನೀಡಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಗ ಜಮದಗ್ನಿಯು ತನ್ನ ವಾಕ್ಯವನ್ನು ಪಾಲಿಸಿದ ಪುತ್ರನಾದ ಪರಶುರಾಮನಿಗೆ ವರವನ್ನು ನೀಡುತ್ತಾರೆ. ಪರಶುರಾಮನು ತನ್ನ ತಂದೆಯ ಬಳಿ ಬೇಡಿದ ವರಗಳು ಏನೆಂದರೆ, ಮೊದಲನೆಯ ವರವಾಗಿ ತನ್ನ ತಾಯಿಗೆ ಜೀವ ಬರಬೇಕು ಎಂದು ಹೇಳುವ ಬದಲು ತನ್ನ ತಾಯಿಯ ತಲೆಗೆ ಜೀವ ಬರಬೇಕು ಎಂದು ವರವನ್ನು ಕೇಳುತ್ತಾರೆ. ಹೀಗಾಗಿ ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯದಲ್ಲಿ ಕೇವಲ ತಲೆಯನ್ನು ಮಾತ್ರ ಪೂಜಿಸಲಾಗುತ್ತದೆ. ವಿಗ್ರಹದ ಮೂರ್ತಿಯು ತಲೆಯ ಭಾಗ ಮಾತ್ರ ಕಾಣಿಸುತ್ತದೆ. ಎರಡನೆಯ ವರ ಏನು ಬೇಕು ಎಂದು ಕೇಳಿದಾಗ ತನ್ನ ಸಹೋದರರಿಗೆ ಜೀವ ತುಂಬಲು ಹೇಳುತ್ತಾನೆ. ಅದರಂತೆಯೇ ಅವರು ಬದುಕುತ್ತಾರೆ. ಮೂರನೆಯ ವರ ಏನು ಬೇಕು ಎಂದು ಕೇಳಿದಾಗ ಜಮದಗ್ನಿ ಮುನಿಗೆ ಈಗಾಗಲೇ ಬಹಳ ಕೋಪ ಇರುತ್ತದೆ. ಆ ಕೋಪ ಶಾಂತವಾಗಿ ಇನ್ನು ಮುಂದೆ ಯಾವತ್ತೂ ಕೋಪ ಬರಬಾರದು ಎಂದು ವರವನ್ನು ಕೇಳುತ್ತಾನೆ. ಅಂದಿನಿಂದ ಜಮದಗ್ನಿ ಋಷಿಗಳ ಕೋಪ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ದೇವಿಯ ವಿಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ದೇವಿಯ ಗಲ್ಲದಲ್ಲಿ ಮೀಸೆಯನ್ನು ಕಾಣಬಹುದು. ಇದಕ್ಕೆ ಒಂದು ಪುರಾಣದ ಕಥೆ ಇದೆ. ಅದೇನೆಂದರೆ, ಬಿಟ್ಟಾಸುರ ಎಂಬ ಅಸುರನಿರುತ್ತಾನೆ. ಅವನು ಕಾರ್ತವೀರ್ಯಾರ್ಜುನನ ಜೊತೆಯಲ್ಲಿ ಇರುತ್ತಾನೆ. ಕಾರ್ತವೀರ್ಯಾರ್ಜುನನ ಕತೆ ನಿಮಗೆ ತಿಳಿದಿರಬಹುದು. ಪರಶುರಾಮ ಕಾರ್ತವೀರ್ಯಾರ್ಜುನನನ್ನು ಸೋಲಿಸಬೇಕು ಎಂದು 21 ಬಾರಿ ಭೂಮಿಗೆ ಪ್ರದಕ್ಷಿಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಕಾರ್ತವೀರ್ಯಾರ್ಜುನನ ಜೊತೆಯಲ್ಲಿ ಇದ್ದಂತಹ ಬಿಟ್ಟಾಸುರ, ಈ ಬಿಟ್ಟಾಸುರನಿಗೆ ಒಂದು ವರ ಇರುತ್ತದೆ. ಅದೇನೆಂದರೆ ತನ್ನ ಮೀಸೆಯಿಂದ ಯಾರನ್ನು ಬೇಕಾದರೂ ಕಟ್ಟಿ ಹಾಕಬಹುದು ಎಂದು. ಪರಶುರಾಮನು ಕಾರ್ತವೀರ್ಯಾರ್ಜುನನನ್ನು ಸೋಲಿಸಲು 21 ಬಾರಿ ಪ್ರದಕ್ಷಿಣೆ ಹಾಕುತ್ತಿರುವ ಸಂದರ್ಭದಲ್ಲಿ ಪರಶುರಾಮನನ್ನು ಕಟ್ಟಿ ಹಾಕುವ ಪ್ರಯತ್ನ ಮಾಡುತ್ತಾನೆ. ಹೀಗೆ ಕಾರ್ತವೀರ್ಯಾರ್ಜುನನನ್ನು ಸೋಲಿಸುವುದು ಹೇಗೆ ಎಂದು ತನ್ನ ತಾಯಿಯಾದಂತಹ ರೇಣುಕಾದೇವಿಯ ಬಳಿ ಪರಶುರಾಮನು ಕೇಳಿದಾಗ ಕಾರ್ತವೀರ್ಯಾರ್ಜುನನ ಜೊತೆಯಲ್ಲಿ ಇರುವ ಬಿಟ್ಟಾಸುರನ ಮೀಸೆಯನ್ನು ತೆಗೆದುಕೊಂಡು ಬಾ ಎಂದು ತಾಯಿ ಮಗನಿಗೆ ಹೇಳುತ್ತಾರೆ. ಈ ಕಾರಣದಿಂದ ಪರಶುರಾಮನು ಬಿಟ್ಟಾಸುರನ ಮೀಸೆಯನ್ನು ತನ್ನ ತಾಯಿಗೆ ತಂದುಕೊಡುತ್ತಾನೆ. ಈ ಕಾರಣದಿಂದ ಈ ದೇವಾಲಯದಲ್ಲಿ ದೇವಿಯ ಗಲ್ಲದ ಮೇಲೆ ಮೀಸೆಯನ್ನು ಕಾಣಬಹುದು. ಸ್ನೇಹಿತರೆ, ಇದು ಈ ದೇವಾಲಯದ ಪುರಾಣದ ಕತೆ. ಬೇರೆ ಯಾವುದೇ ದೇವಾಲಯಗಳಲ್ಲಿ ವರ್ಷಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಜಾತ್ರೆ ನಡೆದರೆ ಇಲ್ಲಿ ಪ್ರತಿ ಹುಣ್ಣಿಮೆಗೂ ಜಾತ್ರೆ ನಡೆಯುತ್ತಿರುತ್ತದೆ. 7 ಹುಣ್ಣಿಮೆಗಳಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಆ ಪೂಜೆಯು ಜಾತ್ರೆಯಂತೆಯೇ ಜರುಗುತ್ತದೆ. ಹುಣ್ಣಿಮೆಯನ್ನು ಆಡು ಭಾಷೆಯಲ್ಲಿ ಹೇಳಬೇಕೆಂದರೆ ಹೊಸ್ತಿಲ, ಸೀಗೆ, ಬನದ ಹುಣ್ಣಿಮೆ, ಭರತ ಹುಣ್ಣಿಮೆ, ಮಹಾನವಮಿ ಈ ಎಲ್ಲ ಸಂದರ್ಭಗಳಲ್ಲಿ ಇಲ್ಲಿನ ಜಾತ್ರೆ ನಡೆಯುತ್ತದೆ. ಸ್ನೇಹಿತರೆ, ಕರ್ನಾಟಕದ ಇತರ ಯಾವುದೇ ದೇವಾಲಯಗಳಲ್ಲಿ ಈ ರೀತಿ ಎಲ್ಲಾ ಹುಣ್ಣಿಮೆಗೂ ವಿಶೇಷವಾಗಿ ಪೂಜೆ ನಡೆಯುವುದು ಕಾಣಲಿಕ್ಕಿಲ್ಲ. ಈ ಒಂದು ದೇವಾಲಯದಲ್ಲಿ ಮಾತ್ರ ಹುಣ್ಣಿಮೆಗೆ ಅತ್ಯಂತ ವಿಶೇಷ ಮಹತ್ವವಿದೆ. ಇಲ್ಲಿ 7 ಬಾರಿ ನಡೆಯುವ ಪ್ರತಿ ಜಾತ್ರೆಯಲ್ಲಿಯೂ ಲಕ್ಷಾಂತರ ಜನರು ಸೇರುತ್ತಾರೆ. ಮಂಗಳವಾರ ಹಾಗೂ ಶುಕ್ರವಾರ ದೇವಿಗೆ ವಿಶೇಷ ಪೂಜೆ ಇರುತ್ತದೆ. ಈ ಸಂದರ್ಭದಲ್ಲಿಯೂ ಸಾವಿರಾರು ಭಕ್ತಾಭಿಮಾನಿಗಳು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಉತ್ತರ ಕರ್ನಾಟಕದ ಶಕ್ತಿ ಪೀಠಗಳಲ್ಲಿ ಒಂದಾದಂತಹ ಸವದತ್ತಿ ಎಲ್ಲಮ್ಮ ಕ್ಷೇತ್ರದ ಕುರಿತು. ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೆ Poornima kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲಮ್ಮ ತಾಯಿ ನಮ್ಮ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಲಿ. ಉಧೋ ಉಧೋ ಎಲ್ಲಮ್ಮ ತಾಯಿ ನಿನ್ನ ಪಾದಕ್ಕೆ ಉಧೋ ಉಧೋ.